ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Ninagaagi ಧಾರಾವಾಹಿ ಸಂಚಿಕೆ ಏನಾಯಿತು ಅಂದು ತಿಳಿಯೋಣ ಬನ್ನಿ. Rachana ಮನೆಯಿಂದ ಹೊರಡುತ್ತಾಳೆ ಇನ್ಕಮ್ ಟ್ಯಾಕ್ಸನ್ನು ಫೈಲ್ ಮಾಡಲು. ಆದರೆ jeeva, Bala ಮತ್ತು Krishna ಆಟೋದಲ್ಲಿ ರೋಡಿಗೆ ಬರುತ್ತಾರೆ. ರೋಡಿನಲ್ಲಿ ಆಟೋದವನು ನಿಲ್ಲಿಸಿ, ಇಲ್ಲಿ ದೇವರಂದರೆ ತುಂಬ ಪವರ್ಫುಲ್, ಸೊ ದೇವಿಗೆ ಒಂದು ಕರ್ಪೂರ ಹಚ್ಚಿ ಬರ್ತೀನಿ ಅಂತ ಹೇಳಿ ಆಟೋನ ನಿಲ್ಲಿಸಿ ಹೋಗ್ತಾನೆ. Rachana ಅದೇ ದೇವಸ್ಥಾನಕ್ಕೆ ಮುಸ್ಕನ್ನು ಹಾಕ್ಕೊಂಡು ಹೋಗಿ ಕರ್ಪೂರನ ಹಚ್ಚಲು ಹೋಗುತ್ತಾಳೆ. ಆಗ jeeva, ನಾನು ಹೋಗಿ ದೇವ್ರಿಗೆ ಕೈ ಮುಗ್ದು ಬರ್ತೀನಿ ಅಂತ jeeva ಆಟೋ ಅಂತ ಹೇಳಿದು, ಬೇ Krishna ಬೇಬಿ ನೀನು ಇಲ್ಲೇ ಕೂತಿರು, ನಾನು ಹೋಗಿ ನಮಸ್ಕಾರ ಹಾಕ್ಕೊಂಬರ್ತೀನಿ ಅಂತ jeeva ಹೇಳಿ ಹೋಗಿ ಹೊರಡ್ತಾನೆ. ಅದೇ ಸರಿ ಸರಿಯಾಗಿ ರಚನಾನೂ ದೇವಸ್ಥಾನಕ್ಕೆ ಒಳಗೆ ಹೋಗ್ತಾಳೆ, ಹಾಗೆ ಜೀವನೂ ಒಳಗೆ ಹೋಗ್ತಾನೆ. ಅದರಳು ಮುಸ್ಕಾಕೊಂಡಿರೋದ್ರಿಂದ ಜೀವಂಗೆ ಗೊತ್ತಾಗೋಲ್ಲ ಅದು Rachana ಅಂತ. Rachana ಮುಂದೆ ನಿಂತಿರ್ತಾಳೆ, jeeva ಹಿಂದೆ ನಿಂತಿರ್ತಾನೆ. ಇಬ್ ಇಬ್ಬರು ಒಂದನ್ನೇ ಬೇಡ್ಕೋತಾರೆ ದೇವ್ರ ಹತ್ರ. Rachana, ಇಷ್ಟು ದಿನ ನಾನು ನಾನು ಬೇರೆಯವ್ರಿಗೋಸ್ಕರ ಬೇಡ್ಕೋತಾ ಇದ್ದೆ, ಆದರೆ ಇನ್ನು ಇನ್ನು ಮುಂದೆ jeeva ಚೆನ್ನಾಗಿರಿ ಅಂತ ಬೇಡ್ಕೋತಾ ಇದ್ದೀನಿ, jeeva ಅವ್ರ ಟೈಮ್ ಸರಿ ಇಲ್ಲ, ಅವ್ರು ಚೆನ್ನಾಗಿರಲಿ ಹಂಗೆ ಆಶೀರ್ವಾದ ಮಾಡು ತಾಯಿ ಅಂತ ಕೇಳ್ಕೊತಾಳೆ. jeeva ಇಲ್ಲಿ Rachana ಅವ್ರಿಗೆ ಒಳ್ಳೇದಾಗಲಿ, ಅವ್ರನ್ನ ಬಿಟ್ಟು ಬಂದಿದ್ದೀನಿ, ಅವ್ರು ಒಳ್ಳೇದಾಗಲಿ ಅಂತ jeeva ಕೇಳ್ಕೊತಿರ್ತಾನೆ. ಇಬ್ರದ್ದು ಒಂದೇ ಉದ್ದೇಶ ಆಗಿರುತ್ತೆ. ಕೇಳ್ಕೊಂಡು jeeva ಮುಂದೆ ಬಂದು ಆಚೆ ಬರ್ತಾನೆ. ರಚನಾನ ಅವಳ ಹಿಂದೆ ಬಂದರೆ ರಚನೆಗೆ jeeva ಅಂತ ಗೊತ್ತಾಗೋದಿಲ್ಲ. jeeva ಬಲಕ್ಕೆ ಹೋಗ್ತಾನೆ, Rachana ಎಡಕ್ಕೆ ಬಂದು ಇಬ್ಬರು ಬೇರೆ ಬೇರೆ ಆಗಿ ಹೊರಡ್ತಾರೆ. Rachana ಕಾರ್ನಲ್ಲಿ ಕೂತ್ಕೊಂಡು ಮನೆ ಕಡೆಗೆ ಹೊರಡ್ತಾಳೆ. ಇಲ್ಲಿ ವಿಧಿ ರಚನೆಗೆ ಫೋನ್ ಮಾಡ್ತಿರ್ತಾಳೆ ಈ ವಿಷಯ ಹೇಳಬೇಕಂತ. ಅಷ್ಟರಲ್ಲಿ ಅವ್ರ ಅಮ್ಮ ಬಂದು, ಏನು ಮಾಡ್ತಾಯಿದ್ಯಾ ನೀನು, ಏನಕ್ಕೆ ಅವಳಿಗೆ ಹೇಳ್ತಾ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಅವಳ ಮನೆ ಬಿಟ್ಟು ಹೋಗಿರೋ ವಿಷಯನ ಅವಳಿಗೆ ಹೇಳಬೇಕಲ್ಲ ಅಂತ ಅಂದಿದ್ದಕ್ಕೆ ಅಮ್ಮ, ಏನು ಹೇಳೋ ಅವಶ್ಯಕತೆ ಇಲ್ಲ ಅಂತ jeeva ಹೇಳಿದಾನಲ್ಲ, ನೀನೇ ಕಷ್ಟ ತಲೆ ಕೆಡಿಸ್ಕೋತೆ, ಬಿಟ್ಬಿಡು ಅಂತ ವಿಧಿಗೆ ಹೇಳ್ತಾಳೆ. ಅದೇ ಗಂಡ ಹೆಂಡತಿ ಬೇರೆ ಆಗೋದನ್ನು ನೋಡ್ಕೊಂಡು ಇರೋದಕ್ಕಾಗಲ್ಲ, ಅವ್ರನ್ನ ಒಂದು ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಅಂತ ಹೇಳಿದ್ದಕ್ಕೆ ಅವರಮ್ಮ, ಅವರಿಬ್ಬರು ಗಂಡ ಹೆಂಡ್ತಿನೇ ಅಲ್ಲ ನೀನು ಒಂದು ಮಾಡೋಕ್ಕೆ ಅಂತ ಹೇಳ್ತಾಳೆ. ಇಲ್ಲಿ Vajreshwari ಖುಷಿಯಾಗಿ ರೂಮಿನಲ್ಲಿ ಇರ್ತಾಳೆ. ರೂಮಿನಿಗೆ ಬಂದಾಗ ಅಲ್ಲಿ ವಿಧಿ ಅಪ್ಪ ಬಂದು ಕೇಳಿ ಹೇಳಿ ಕೇಳ್ತಾನೆ, ಏನಕ್ಕೆ ಕರೆದ್ರಲ್ಲ ಅಂತ. ಅದಕ್ಕೆ ಅವನೇನೋ ಇನ್ನೇನೋ ನಾಟಕ ಆಡ್ತಾ ಇದ್ದಾನ ಇಲ್ಲ ಏನಾದ್ರು ಪ್ಲ್ಯಾನ್ ಮಾಡಿದಾನ ಅಂತ ಗೊತ್ತಾಗ್ತಾ ಇಲ್ಲ, ಅಲ್ಲ ನಿಜವಾಗ್ಲೂ ಮನೆ ಬಿಟ್ಟು ಹೋದ್ನ ಅಂತ ಕೇಳ್ತಾಳೆ. Vajreshwari ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ, ಅಯ್ಯೋ ಹಬ್ಬ ತಲೆ ಬಿಸಿ ಕಮ್ಮಿ ಆಯಿತು, ಹಂಗಿದು ತೊಲಗ್ದ ಅನ್ನೋ ಖುಷಿಲಿ ತಲೆ ಸಮಾಧಾನವಾಗಿ ಕೂತ್ಕೋತಾಳೆ. ಹಾಗೆ ನಗ್ತಾ ಇರ್ತಾಳೆ. ಇಲ್ಲಿ ಇವನಿಗೆ ಯಾಕೆ ಹಿಂಗೆ ಅತ್ತಿಗೆ ನಗ್ತಾ ಇದ್ದಾರೆ ಅಂತ ಇವನಿಗೆ ಗೊತ್ತಾಗ್ತಿರಲ್ಲ. Vajreshwari ಹೇಳ್ತಾಳೆ, ನಾನು ಕೈ ಮುಷ್ಟಿ ಇಲ್ದಿದ್ದ Rachana ಇನ್ಮೇಲೆ ನನ್ನ ಕೈ ಮುಷ್ಟಿಲೇ ಇರ್ತಾಳೆ, ಅವಳನ್ನ ಇನ್ನು ಮತ್ತೆ ನನ್ನ ಮುಷ್ಟಿಗೆ ತೊಗೊಳೋದು ಇನ್ನೆಷ್ಟೊತ್ತು ಅಂತ ಹೇಳಿ ಖುಷಿ ಪಡ್ತಾಳೆ. ಆದರೆ ಇಲ್ಲಿ ವಿಧಿ ಅವ್ರ ಅಮ್ಮಂಗೆ ಹೇಳ್ತಾಳೆ, ನೀನು ಮಾಡ್ತಿರೋದು ತಪ್ಪಮ್ಮ, ಅವ್ರು ಹೋಗ್ಬೇಕಾದ್ರೆ ಹೋಗಬೇಡ ಅಂತ ಹೇಳ್ದವಳು ಇವಾಗ ಅವ್ರು ಹೋದ್ಮೇಲೆ ನೀನು ಈ ಥರ ತಿರ್ಕೊಂಡಿರೋದು ಸರಿಯಲ್ಲ, ನೀನು ಏನು ಮಾಡ್ತಿರೋದು ಅದು ನಂಗೆ ಅರ್ಥ ಆಗ್ತಾರೆ. ಬಟ್ ಅವರಿಬ್ಬರ ಮಧ್ಯೆ ಪ್ರೀತಿ ಇದೆ, ಆದರೆ ಅವ್ರ ಅಮ್ಮ ಇದು ಅವರಿಬ್ಬರ ಮಧ್ಯೆ ಪ್ರೀತಿನೇ ಇಲ್ಲ, ಅದಕ್ಕೆ ಜಗಳ ಆಡೋದು. ಹೊಂದಾಣಿಕೆ ಇಲ್ಲದೆ ಹೋದ್ರೆ ಜಗಳ ಆಡ್ಕೊಂಡಿರೋರು ಹೆಂಗೆ ಒಂದಾಗ್ತಾರೆ, ಮುಂದಕ್ಕೆ ಹೋಗಿ ಬೇರೆ ಆಗೋರು ಇವತ್ತೇ ಬೇರೆ ಆಗಿದ್ದಾರೆ ಅಂತ ಹೇಳ್ತಾಳೆ. ಅದೇ ವಿಧಿ ಹೇಳ್ತಾಳೆ, ಅವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟಿದೆ, ಆದರೆ ನಿಮ್ಗೆ ಯಾರಿಗೂ ಅದು ಗೊತ್ತಾಗಿಲ್ಲ, ಸದ್ಯದಲ್ಲೇ ಆ ಪ್ರೀತಿ ಏನು ಅನ್ನೋದು ಗೊತ್ತಾಗುತ್ತೆ. ಖಂಡಿತ ರಚೋಕ ಅವಳನ್ನ ಹುಡ್ಕೊಂಡು ಹೋಗೇ ಹೋಗ್ತಾಳೆ, ಅವ್ರು ಅವಳನ್ನ ಅವ್ರಿಬ್ಬರನ್ನ ಮಾತ್ರ ರಚೋಕ ಬಿಟ್ಟಿರೋದಿಲ್ಲ, ಬೇಕಾದ್ರೆ ನೋಡು, ಇದ್ರಲ್ಲಿ ನಾನು ಗೆಲ್ತೀನ ನೀನು ಗೆಲ್ತೀಯ ಅಂತ ಗೊತ್ತಾಗತ್ತೆ. ಅದು ಅವರಮ್ಮ, ನೀನು ಏನು ಚಾಲೆಂಜ್ ಆಗ್ತಿದ್ಯಾ ಮಗಳೇ, ಅದ್ರಲ್ಲಿ ನೀನು ಗೆಲ್ಲಲ್ಲ, ದಯವಿಟ್ಟು ನೀನು ಗೆಲ್ ಸೋತಾಗ ನೀನು ಬೇಜಾರು ಮಾಡ್ಕೋಬೇಡ ಅಂತ ಅವಳ ಮನಸ್ಸಿನಲ್ಲಿ ಹೇಳ್ಕೊಂಡು ಸುಮ್ಮನಾಗ್ತಾಳೆ. ಇಲ್ಲಿ Vajreshwari ವಿಧಿಯಪ್ಪನ ಕರ್ಕೊಂಬಂದು ಹಾಲಿನಲ್ಲಿ ಗೋಡೆ ತೋರಿಸ್ತಾ, ಈ ಗೋಡೆ ಮೇಲೆ ಎಲ್ಲ ಫೋಟೋಗಳಿತ್ತು, ಆದರೆ ನಾನು ಯಾವುದೋ ಸಿಟ್ಟು ದ್ವೇಷದಲ್ಲಿ ಆ ಎಲ್ಲ ಫೋಟೋಗಳನ್ನ ತೊಗೊಂಡೋಗಿ ಸುಟ್ಟಾಕ್ಬಿಟ್ಟೆ. ಈಗ ಒಂದು ಕೆಲಸ ಮಾಡು, ನಾನು ಒಂದು ನಂದು ರಚನಂದು ಇಬ್ಬರದ್ದು ಲೈವ್ಲಿ ಫೋಟೋ ಇರೋವಂಥ ನಗ್ನಗ್ತಾರೋ ಫೋಟೋ ಇಬ್ಬರದ್ದೇನೆ ಸಿಂಗಲ್ಲ ದೊಡ್ಡದಾಗಿ ಮಾಡಿಸಿ ಈ ಜಾಗದಲ್ಲಿ ಹಾಕ್ಸು, ನಾನು ಮತ್ತೆ ನನ್ನ ರಚನಾನ ನನ್ನ ಮುಷ್ಟಿಲಿ ಇಟ್ಕೊಳ್ಳೋಂಥ ಟೈಮ್ ಬಂದಿದೆ ಅಂತ ಹೇಳ್ತಾಳೆ. ಆಗ ವಿಧಿಯಪ್ಪ ಹೇಳ್ತಾನೆ, ಅದಕ್ಕೆ ನಾನು ಇನ್ನೂ ನಿಮ್ಮ ನಿಮ್ಮವನೇ ಆಗಿದ್ದೀನಿ, ನಾನು ಹಳೆಯವನೊಬ್ಬನೇ ಆಗಿದ್ದೀನಿ, ನೀನು ನಮ್ಮ ಮೇಲೆ ನಂಬಿಕೆ ಇಡ್ಬೋದು ಅಂತ ಹೇಳ್ತಾನೆ. ಈಗ ಎಲ್ಲ ಸರಿಯೋಯ್ತು ಅನ್ನೋ ಕಾರಣಕ್ಕೆ ನೀನು ಬಂದು ನಂಗೆ ಹೇಳ್ತಾ ಇದ್ದೀಯ ಅನ್ನೋ ಕಾರಣಕ್ಕೆ ನಂಬ್ತೀನಿ ಅಂತ ಅನ್ಕೋಬೇಡ, ನೀನು ಏನು ಮಾಡಿದ್ಯಾ ನಿಂಗೆ ಏನು ಬಿಟ್ಟಿದ್ಯಾ ಅನ್ನೋದು ನಿನಗೆ ಗೊತ್ತಿರುತ್ತೆ ಅಂತ Vajreshwari ಹೇಳ್ತಾಳೆ. ಇಲ್ಲಿ Rachana ಮನೆಗೆ ಬರ್ತಾಳೆ. ಮನೆಗೆ ಬರ್ಬೇಕಾದ್ರೆ ಕೃಷ್ಣಂಗೆ ಗೊಂಬೆಗಳು ಮತ್ತು ಜೀವಂಗೆ ತಾಯ್ತನ ತೊಗೊಂಬಂದಿರ್ತಾಳೆ ಕಟ್ಟಕ್ಕೆ ಅಂತ. ಮನೆಗೆ ಬಂದಾಗ ಅಲ್ಲಿ ವಿಧಿ ಮತ್ತು ಅವ್ರ ಅಮ್ಮ ಇಬ್ಬರು ಇದ್ದಾಗ ಕೇಳ್ತಾಳೆ, ನೀನು ಎಲ್ಲಿ ಅವರು Krishna ಮತ್ತು ಜೀವ ಅಂತ ಕೇಳ್ತಾರೆ. ಅವ್ರೇನು ಉತ್ತರ ಕೊಡೋಲ್ಲ. Krishna ಅವ್ರನ್ನ ಹುಡ್ಕೊಂಡು ರೂಮಿಗೆ ಹೋಗ್ತಾಳೆ. Rachana ಹುಡ್ಕೊಂಡು ರೂಮ್ಗೆ ಹೋದಾಗ ಅಲ್ಲಿ Krishna ಇರುವುದಿಲ್ಲ. ಹಾಗೆ ಜೀವನ್ ರೂಮ್ಗೆ ಹೋದಾಗ ಜೀವನೂ ಇರುವುದಿಲ್ಲ. ಇವರಿಬ್ಬರು ಅವ್ರು Rachana ಏನಾದ್ರು ಕೇಳಿದ್ರೆ ಏನಮ್ಮ ಹೇಳೋದು ಅವಳಿಗೆ, ಏನಂತ ಹೇಳ್ತೀಯ ಅಂತ ನಂಗೆ ಗೊತ್ತಿಲ್ಲ, ಏನು ಮಾಡ್ತಾಳೆ ಅಂತಲೂ ನಂಗೆ ಗೊತ್ತಿಲ್ಲ ಅಂತ ಟೆನ್ಷನ್ ಆಗಿರ್ತಾರೆ. ಇಲ್ಲಿ ಇಲ್ಲಿ Rachana ಎಲ್ಲಿ ಇಬ್ಬರನ್ನು ಹುಡುಕ್ತಿದ್ರೆ ಅಲ್ಲಿ ಇರುವುದಿಲ್ಲ. ಕ್ರಿ ಜೀವನ್ ರೂಮಲ್ಲಿ ಜೀವನ್ ಪರ್ಸ್ ಟೇಬಲ್ ಮೇಲೆ ನೋಡಿ, ಟೇಬಲ್ ಟೇ ಪರ್ಸನ್ನು ತೆಗೆದು ನೋಡಿದಾಗ ದುಡ್ಡು ಅದರಲ್ಲಿರುತ್ತೆ. ಇವ್ರು ಪರ್ಸ್ನ ಬಿಟ್ಟು ಎಲ್ಲೋದ್ರು ಅಂತ ಇವಳಿಗೆ ಗೊತ್ತಾಗುತ್ತೆ. ಸ್ವಲ್ಪ ಟೆನ್ಷನ್ ಆಗಿ ಬಂದು ಇಬ್ಬರನ್ನು ಕೇಳ್ತಾಳೆ, ಯಾರೂ ಕಾಣ್ತಾಯಿಲ್ಲ ಮನೇಲಿ, ಎಲ್ಲೋದ್ರು ಅವರೆಲ್ಲ ಅಂತ. ವಿಧಿ ಹೇಳೋಕ್ಕೆ ಅಂತ ಬರೋ ಅಷ್ಟರಲ್ಲಿ ಆದರೆ ಏನು ಹೇಳೋದಿಲ್ಲ, ಸೈಲೆಂಟಾಗಿ ಇದ್ಬಿಡ್ತಾಳೆ. ಇಲ್ಲಿ ದಿ ಅಮ್ಮನೂ ಕೂಡ ಏನು ಏನೂ ಹೇಳೋದಿಲ್ಲ, ಏನು ಹೇಳಬೇಕಂತ ಗೊತ್ತಾಗ್ದಲೇ ಸುಮ್ಮನೆ ನಿಂತಿರ್ತಾಳೆ. ಅಲ್ಲಿಗೆ Vajreshwari ಬರ್ತಾಳೆ. Vajreshwari ಬಂದಾಗ ಅವಳನ್ನೇ ಡೈರೆಕ್ಟಾಗಿ ಕೇಳ್ತೀವಿ, ಇವ್ರು ಯಾರು ಅವ್ರಿಗೆ ಮೂರು ಜನ ಎಲ್ಲೋದ್ರು ಅಂತ ಹೇಳಿದ್ರೆ ಕೇಳ್ತಾಯಿಲ್ಲ, ನಿಂಗೇನಾದ್ರು ಗೊತ್ತಾ ಅಮ್ಮ ಅವ್ರು ಎಲ್ಲೋದ್ರು ಅಂತ. ಸದ್ಯ ಅವರು ಹೋಗ್ಬೇಕಾಗಿದ್ದ ಜಾಗಕ್ಕೆ ಹೋಗಿದ್ದಾರೆ ಅಂತ Vajreshwari ಹೇಳ್ತಾಳೆ. ಆಗ ಒಂದು ಚಿಕ್ಕಪ್ಪ ಹೇಳ್ತಾನೆ, ಅವರ ಮೂರು ಜನ ಮನೆ ಬಿಟ್ಟು ಹೋದ್ರಮ್ಮ ಅಂತ ಹೇಳ್ತಾಳೆ. ಆದರೆ Rachana ಇದನ್ನು ಕೇಳಿ ಶಾಕ್ ಆಗ್ತಾಳೆ. ಇಲ್ಲಿ ಜೀವ, Krishna, Bala ಮೂರು ಜನನೂ ಅವರ ಹಳೆ ಮನೆ ಕಡೆಗೆ ಬರ್ತಾರೆ. ಹಳೆ ಮನೆಗೆ ಬಂದು ನೋಡೋಣ ನಮ್ಮನೆ ನಮಗೆ ಇರ್ ಇರ್ದಿಯಲ್ಲ ಅಂತ ಜೀವ ಖುಷಿಲಿ ಬಂದು ಗೇಟ್ ತೆಗೆದು ಮನೆ ಬಾಗಿಲು ತೆಗಿತಾನೆ. ಮನೆ ಬಾಗಿಲು ತೆಗೆದು ನೋಡಿದ್ರೆ ಅಲ್ಲಿ ಇನ್ಯಾರೋ ಇರ್ತಾರೆ. ಇನ್ಯಾರೋ ಇದ್ದು ಹೆಂಗೆ ಇನ್ಯಾರೋ ಬಂದು ನಮ್ಮನೇಲಿ ಇರೋಕ್ಕಾಗತ್ತೆ ಅಂತ ಗಾಬರಿಯಾಗಿ ಒಳಗೋಗಿ ಕೇಳ್ತಾರೆ, ಯಾರೀ ನೀವು ನಮ್ಮನೆ ಒಳಗೆ ಯಾಕೆ ಬಂದಿದ್ದೀರಾ ಅಂತ. ನಾವು ಬಾಡಿಗೆಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ Bala ಹೇಳ್ತಾನೆ, ನಾವು ಮನೆಯೇ ಖಾಲಿ ಮಾಡ್ದಲೆ ನೀವು ಹೆಂಗೆ ಮನೆಗೆ ಬರ್ತೀರಾ, ಇರಿ ನಾವು ಓನರ್ ಹತ್ರ ಮಾತಾಡ್ತೀವಿ ಅಂತ ಹೇಳ್ತಾನೆ. ಜೀವ ಇಮಿಡಿಯೇಟಾಗಿ ಓನರ್ಗೆ ಕಾಲ್ ಮಾಡಿದಾಗ ಓನರ್ ಹೇಳ್ತಾನೆ, ನೀವು ಬರೋದೆಲ್ಲ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಂಗೆ ಬಾಡಿಗೆ ಇಲ್ದಲೆ ಕೂತ್ಕೊಳ್ಳೋಕ್ಕಾಗತ್ತೆ ಅಂದರೆ ನೀವು ಬಾಡಿಗೆನೂ ಕೊಟ್ಟಿಲ್ಲ ಏನೂ ಇಲ್ಲ, ಅದಕ್ಕೆ ನಾನು ಬೇರೆಯವ್ರಿಗೆ ಕೊಟ್ಟೆ ಅಂತ ಹೇಳ್ತಾನೆ. ಜೀವ ನನಗೂ ಗೊತ್ತು ಇದನ್ನ ಏನು ಮಾಡಬೇಕಂತ, ಪೊಲೀಸವ್ರ ಹತ್ರ ನನಗೂ ಹೋಗೋ ಗೊತ್ತು, ಹೋಗ್ತೀನಿ ಅಂತ ಹೇಳ್ತಾನೆ. ಹಾಗೆ ಸಂಜೆ ಆಗ್ತಾ ಇರುತ್ತೆ. ಅಲ್ಲಿಂದ Krishna ಮತ್ತು ಜೀವ ಇಬ್ಬರು ಮನೆಯಿಂದ ಆಚೆ ಬರಲೇಬೇಕಾಗತ್ತೆ. ಮನೆಯಿಂದ ಆಚೆ ಬಂದು ಬಂದಾಗ ಕೃಷ್ಣಂಗೆ ಬೇಜಾರಾಗತ್ತೆ.
Krishna ಮನೇಲಿ ಕಳ್ ಕಳೆದಿದ್ದ ನೆನಪು, ಅವಳು ಅಳ್ತಾ ಇದ್ದಿದ್ದು, ನಗ್ತಾ ಇದ್ದಿದ್ದು, ಬೇಬಿ ಜೊತೆ ಖುಷಿಯಾಗಿ ಇದ್ದಿದ್ದು, ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಿದ್ದು, ಹಾಗೆ ಅವಳು ಬೇಬಿ ಜೊತೆ ಮಾತಾಡ್ತಿರ್ಬೇಕಾದ್ರೆ ಈ ಮನೇಲಿದ್ದು ಖುಷಿಯಾಗಿದ್ದಿದ್ದು ಕ್ಷಣಗಳನ್ನ, ಹಾಗೆ Rachana ಮನೆಗೆ ಬಂದಾಗ ಓಡಾಡಿಕೊಂಡು ನಗ್ನಗ್ತಾ ಇದ್ಕೊಂಡು ಮಜಾ ಮಾಡ್ತಾ ಇದ್ದಿದ್ದನ್ನು ಎಲ್ಲ ನೆನೆಸ್ಕೊಂಡು ಜೀವಂಗೂ ಬೇಜಾರಾಗ್ತಾ ಇರತ್ತೆ, ಇಲ್ಲಿ ಕೃಷ್ಣಂಗೂ ಬೇಜಾರಾಗ್ತಾ ಇರತ್ತೆ. ಕೃಷ್ಣಂಗೆ ಕೃಷ್ಣನ ಪಾತ್ರ ಮಾಡಿದಾಗ ಆ ಮನೇಲಿ ರೆಡಿಯಾಗಿದ್ದ ಕ್ಷಣಗಳು ಎಲ್ಲ ಬೇ ನೆನ್ಪು ಮಾಡ್ಕೊಂಡು ಬೇಜಾರು ಮಾಡ್ಕೋತಿರ್ತಾಳೆ. ಮನೆ ಹೊರಗೆ ಬಂದಾಗ Bala, ನೀನೇನು ತಲೆ ಕೆಡ್ಸ್ಕೊಬೇಡ ಜೀವ, ಬಾ ಏನಾರು ಒಂದು ದಾರಿ ಆಗುತ್ತೆ, ಹೋಗೋಣ ಇಲ್ಲಿಂದ ಅಂತ ಹೇಳಿ ಅವರಿಬ್ಬರನ್ನ ಕರ್ಕೊಂಡು ಹೊರಡ್ತಾನೆ. ಇಲ್ಲಿ ರಚನೆಗೆ ವಿಷಯ ತಿಳ್ ತಿಳಿದಾಗ ರಚನೆಗೆ ಶಾಕ್ ಆಗುತ್ತೆ. ಇದು ಸಾಧ್ಯನೇ ಇಲ್ಲ ಅವ್ರು ಹೋಗೋಕ್ಕೆ ಅಂತ ಹೇಳ್ತಾಳೆ. ಇಲ್ಲ ಅಮ್ಮ, ಅವರು ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಅವ್ರ ಚಿಕ್ಕಪ್ಪ ಹೇಳ್ತಾನೆ. ಆಗ Vajreshwari ಅವಳು ಏನು ಏನು ಹೇಳೋದಿಲ್ಲ, ಬಟ್ ಅವಳನ್ನ ನೋಡ್ತಾ ನಿಂತಿರ್ತಾಳೆ. ರಚನೆಗೆ ಏನು ಹೇಳಬೇಕಂತನೂ ಗೊತ್ತಾಗ್ದಲೇ ಶಾಕಿನಲ್ಲಿ ಅವಳನ್ನ ನೋಡ್ತಾ ನಿಂತಿರ್ತಾಳೆ. ಇವತ್ತಿನ ಸಂಚಿಕೆ ಮುಗಿಯಿತು.